ಎಲ್ಲ ಮಾಧ್ಯಮ ಸ್ನೇಹಿತರೆಗಳೇ ರಾಮನಗರ ಅಂತ ಮತ್ತು ಶಾಸಕ ಅಂತ ಮಾಗಡಿ ಮಾಗಡಿ ಶಾಸಕ ಅಂತ ಬಾಲಕೃಷ್ಣರವ್ರೆ ಇಕ್ಬಾಲ್ ಹುಸೇನ್ ಅವ್ರೆ ಡಿ ಕೆ ಸುರೇಶ್ ಅವರೇ ಅವರೇ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಂತ ರವಿ ಅವರೇ ಮುನ್ಸಿಪಾಲ್ಟಿ ಅಂದ್ರೆ ಸಿಎಂಸಿ ಸಿ ಅಲ್ಲ ಸಿ ಎಂ ಸಿ ನಗರಸಭೆ ಅಧ್ಯಕ್ಷರಂತ ಶಿಶಿ ಅವರೇ ನಮ್ಮ ಜಿಲ್ಲಾಧಿಕಾರಿಗಳೇ ಹಾಗೂ ನಮ್ಮ ಪಿ ಎಂಆರ್ ಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು ಇದೊಂದು ಐತಿಹಾಸಿಕವಾದಂತಹ ದಿನ ಈಗಾಗಲೇ ನಿನ್ನೆ ತಾವೆಲ್ಲ ಗಮಿಸಿದ್ರಿ ಎಲ್ಲ ಮೊನ್ನೆ ಬೆಂಗಳೂರಿಗೆ ಹೊಸ ರೂಪ ಬಂತು ಐದು ಕಾರ್ಪೊರೇಷನ್ಗಳನ್ನ ಇಡೀ ದೇಶ ನಮ್ಮ ಭಾರತವನ್ನ ಗಮಿಸೋ ರೀತಿಯಲ್ಲಿ ಘೋಷಣೆಯನ್ನ ನಾವು ಮಾಡಿದ್ದೇವೆ ಅವ್ರ ಮೇಲ್ಗಡೆ ಉಸ್ತುವಾರಿಯನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಗ್ರೇಟರ್ ಬೆಂಗಳೂರು ಭರತಾಟಿ ಮಾಡಿ ಆ ಐದು ಕಾರ್ಪೊರೇಷನ್ ನ ಉಸ್ತುವಾರಿಯನ್ನು ನೋಡ್ಲಿಕ್ಕೆ ಕೂಡ ಅವಕಾಶ ಮಾಡಿ ಸುಮಾರು ಐನೂರು ನಾಯಕರುಗಳು ಹೊಸದಾಗಿ ಬೆಂಗಳೂರು ನಗರದಲ್ಲಿ ಈಗ ಸೃಷ್ಟಿ ಆಗ್ತಾ ಇದ್ದಾರೆ ಹೊಸ ಕಾರ್ಪೊರೇಟ್ಗಳು ಒಂದಕ್ಕೆ ಕೆಲವು ಏರಿಯಾಗಳು ಕೂಡ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಈಗ ಸದ್ಯಕ್ಕೆ ಏನು ವ್ಯಾಪ್ತಿ ಇತ್ತು ಆ ವ್ಯಾಪ್ತಿಯಲ್ಲಿ ನಾವು ಘೋಷಣೆ ಮಾಡಿದ್ದೇವೆ ನಿಮ್ಮೂರಿಗೂ ಹತ್ತಕ್ಕೆ ಬರ್ಬೋದು ಆ ಬೆಂಗಳೂರು ಎಲ್ಲಿವರೆಗೂ ಗೊತ್ತಿಲ್ಲ ಎಲ್ಲಿವರೆಗೂ ಬೆಳೆದಿದೆ ಅಲ್ಲಿವರೆಗೂ ಬರ್ಲಿಕ್ಕೆ ಅವಕಾಶ ಇತ್ತು ಇವತ್ತು ಕ್ಯಾಬಿನೆಟ್ ನಲ್ಲಿ ಹಿಂದೆ ಕೆಲವರೆಲ್ಲ ರೈತರು ಬಿಜೆಪಿ ಸ್ನೇಹಿತರು ಜನತಾದಳ ಸ್ನೇಹಿತರು ಕನಕ್ಪುರದಲ್ಲಿ ಮೆಡಿಕಲ್ ಕಾಲೇಜ್ ಮಾಡೋ ವಿಚಾರ ಕ್ಯಾಬಿನೆಟ್ ಅಲ್ಲಿ ಘೋಷಣೆ ಆದಾಗ ನಮ್ಮ ಕಾಲೇಜಿನ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತ ಹೇಳಿ ಇಲ್ಲಿ ಧರಣಿ ಮಾಡುದು ಟೀಕೆ ಮಾಡುದು ನಾನು ಹೇಳ್ದೆ ನೀವು ಏನ್ ಬೇಕಾದ್ರೂ ಟೀಕೆ ಮಾಡ್ಕೊಳ್ಳಿ ರಾಮನಗರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಕನಕಪುರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಟೀಕೆಗಳು ಸಾಯ್ತವೆ ಕೆಲಸಗಳು ಉಳಿತವೆ ಅದರಲ್ಲಿ ನನಗೆ ನಂಬಿಕೆ ಇರೋದು ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಎಲ್ಲಿ ಮಾತಾಡ್ತಾ ಇದ್ದೀನಿ ರಾಮನಗರದ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕ್ವಾರ್ಟರ್ಸ್ ನಲ್ಲಿ ಇವತ್ತು ನಾನು ಮಾತಾಡ್ತಾ ಇದ್ದೀನಿ ಇಡೀ ನಮ್ಮ ಜಿಲ್ಲೆ ಜನ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಲಿಕ್ಕೆ ಬಹಳ ಜನ ಆಸೆ ಪಟ್ರಿ ಚಪ್ಪಟ್ಟಣ ರಾಮನಗರ ಕನಕ್ಪುರ ಮಾರ್ಗ ಈ ನಾಲ್ಕು ಕೂಡ ಆರ್ವಳ್ಳಿ ಇದು ನಾಲ್ಕು ಐದು ಕೂಡ ಬೆಂಗಳೂರು ದಕ್ಷಿಣ ಅಂತೇಳಿ ಯಾರು ಏನೇ ತಂಟೆ ತ ಅಲ್ಲಿ ಮಾಡಿದ್ರು ಕೂಡ ಅಡಚಣೆ ಮಾಡಿದ್ರು ಕೂಡ ನಿಮ್ಮೆಲ್ಲರ ಬೈಕಿ ಅಂತೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಆಗಿದೆ ನಾನ್ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿದ್ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲಾ ನಾಯಕರುಗಳು ಸೇರಿ ಡಿ ಕೆ ಶಿವಕುಮಾರ್ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ ಒಂದು ಅರ್ಥ ಇದೆ ನಮ್ದು ಬೆಂಗಳೂರು ಉತ್ತರ ಡಿಸ್ಟ್ರಿಕ್ಟ್ ಅಂತೇಳಿ ಅವರು ಕೂಡ ಅವ್ರ ಹೆಸರನ್ನ ಬದಲಾವಣೆ ಮಾಡಿಕೊಂಡು ಈಗಾಗಲೇ ಕಾರ್ಯರೂಪ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಸೊ ನಾವೆಲ್ಲ ಬೆಂಗಳೂರಿನವರು ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ರು ಮಾಗಡಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು ಮಾಗಡಿ ಕೆಂಪೇಗೌಡರು ಬೆಂಗಳೂರ್ನ ಕಟ್ಟಿದಾಗ ಇಷ್ಟು ವಿಸ್ತೀರ್ಣವಾಗಿ ಬೆಳೀತದೆ ಅಂತ ಹೇಳಿ ಅವರು ಕೂಡ ಮೈಸೂರ್ಲಿಲ್ವ ಇವತ್ತು ಬಹಳ ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದ್ದಾರೆ ಪ್ರತಿ ದಿನ ಎಪ್ಪತ್ತೈದು ಲಕ್ಷ ಜನ ಹೊರಗಡೆಯಿಂದ ಬಂದು ರಾಮನಗರ ಇರ್ಬೋದು ಚನ್ನಪಟ್ಟಣ ಇರ್ಬೋದು ತುಮಕೂರು ಇರ್ಬೋದು ಮಂಡ್ಯ ಇರ್ಬೋದು ಮೈಸೂರು ಇರ್ಬೋದು ಕೋಲಾರ ಇರ್ಬೋದು ಎಲ್ಲ ಕಡೆ ಹ ದೇವನಹಳ್ಳಿ ಹೊಸಕೋಟೆ ಎಲ್ಲ ಬಂದು ಬೆಂಗಳೂರು ನಗರಕ್ಕೆ ಬಂದು ಇವತ್ತು ಕೆಲಸ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದಾರೆ ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ಬೆಂಗಳೂರಿಗೆ ಬಂದು ಹೊರಗಡೆಯಿಂದ ಬಂದು ಹೋಗೋದ್ ಬದಲು ನಮ್ಮೂರ್ ಜನ ನಮ್ಮೂರಲ್ಲೇ ಕೆಲಸ ಮಾಡಬೇಕು ನಮ್ಮೂರಲ್ಲೇ ಶಾಲೆ ಸಿಗ್ಬೇಕು ನಮ್ಮೂರಲ್ಲೇ ಬೆಂಗಳೂರು ನಗರ ನೋಡ್ಬೇಕು ಅನ್ನೋದು ನನ್ನ ಚಿಂತನೆ ಈ ದೇಶದ ಇತಿಹಾಸ ಬಹುಶಃ ಬೆಂಗಳೂರಿನ ಮುಂದಿನ ದೂರದೃಷ್ಟಿ ಎಲ್ಲ ನಾಯಕರುಗಳು ಕೂಡ ಈ ಬೆಂಗಳೂರಿನ ಬಗ್ಗೆ ಚಿಂತೆ ಮಾಡ್ತಾರೆ ಆ ಹಿನ್ನೆಲೆಯಲ್ಲಿ ಇವತ್ತು ಹೊರಗಡೆಯಿಂದ ಬಂದು ನಿಮ್ ರಾಮನಗರಕ್ಕೆ ಇರ್ಬೋದು ಬಿಳಿಗಿರ್ಬೋದು ಕನಕಪುರಕ್ಕೆ ಇರ್ಬೋದು ಎಲ್ಲ ಬಂದು ಬೆಂಗಳೂರು ಸುತ್ತಿ ಬೇರೆ ಬೇರೆ ರಾಜ್ಯದ ಜಿಲ್ಲೆಯಿಂದ ಬಂದು ಇಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ಖರೀದಿ ಮಾಡ್ತಾ ಇದಾರೆ ನಾನು ಅದನ್ನೂ ಬಿಚ್ಚಿ ಬಿಡಿಸಿ ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ ಇವತ್ತು ಬೆಳಗ್ಗೆ ನಾನು ಕ್ಯಾಬಿನೆಟ್ ನಲ್ಲಿ ರಾಮನಗರ ಈಗಲೇ ಮೆಡಿಕಲ್ ಕಾಲೇಜು ಕೆಲಸ ನಡೀತಾ ಇದೆ ನಡೀತಾ ಇದೆ ಗೊತ್ತಿಲ್ಲ ನಡೀತಾ ಇದೆ ಇವತ್ತು ಬೆಳಗ್ಗೆ ಕ್ಯಾಬಿನೆಟ್ ಅಲ್ಲಿ ನಮ್ಮ ಹೌಸಿಂಗ್ ಬೋರ್ಡ್ ನಿಂದ ಇಪ್ಪತ್ತೈದು ಎಕರೆ ಜಮೀನಿಗೆ ಅರವತ್ತು ಕೋಟಿ ರೂಪಾಯಿ ಮೀಸಲಾಗಿ ಇಡ್ಲಿಕ್ಕೆ ಕನಕಪುರದ ಮೆಡಿಕಲ್ ಕಾಲೇಜಿನ ಮೀಸಲಾಗಿ ಇಡ್ಲಿಕ್ಕೆ ಈಗಲೇ ಕ್ಯಾಬಿನೆಟ್ ಕೂಡ ತೀರ್ಮಾನ ಆಗಿದೆ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಗೆ ಅದನ್ನ ಮುಂದಕ್ಕೆ ಇನ್ನೆಷ್ಟು ಎಷ್ಟು ಬೇಕು ಅದಕ್ಕೆ ಹಣ ಆ ಕೂಡ ಕೂಡ ಬರ್ತಾ ಇದೆ ಅಂದ್ರೆ ನಾನು ಏನ್ ಯಾಕೆ ಮಾತು ಹೇಳ್ತಾ ಇದ್ರೆ ನಾವೇನ್ ಕೊಟ್ಟ ಮಾತು ಏನಿದೆ ಆ ಮಾತನ್ನ ಉಳಿಸ್ಕೊಳೋಂತ ಕೆಲಸ ಕೂಡ ನಾವು ಮಾಡ್ಕೊಂಡು ಬರ್ತಾ ನಾನು ಬೆಂಗಳೂರಿಗೆ ಹಿಂದೆ ಕನಕಪುರದಲ್ಲಿ ಏನು ನಮ್ಮ ಶಿವನಹಳ್ಳಿಯಲ್ಲಿ ಒಂದು ದೇವಸ್ಥಾನದಲ್ಲಿ ವೀರಭದ್ರೇಶ್ವರ ದೇವರ ಸನ್ನಿಧಿಯಲ್ಲಿ ನಿಮ್ಮ ಆಸೆಗಳನ್ನ ನೀವು ಯಾರು ಮಾಡ್ಕೊಂಡು ಹೋಗ್ಬೇಡಿ ಅಂತ ಒಂದು ಮಾತು ಹೇಳಿದೆ ಇಡೀ ಜಿಲ್ಲೆಲಿ ಇಡೀ ಜನ ವ್ಯಾಪಕವಾಗಿ ಟೀಕೆ ಮಾಡಿದ್ರು ಚರ್ಚೆ ಮಾಡಿದ್ರು ಅವಕಾಶ ಆಯ್ತು ನಿಮ್ಮ ಆಸ್ತಿಗಳೆಲ್ಲ ಚಿನ್ನ ಆಗ್ತದೆ ಸ್ಕ್ವೇರ್ ಫೀಟ್ ಆಗ್ತದೆ ಅಂತ ಹೇಳಿದೆ ನನ್ನ ವಿರೋಧ ಪಾರ್ಟಿಯವರೆಲ್ಲ ಬೇಕಾದಷ್ಟ ಟೀಕೆಗಳನ್ನ ಮಾಡ್ತಾರೆ ನಾವು ಯಾರನ್ನು ಕೂಡ ಅದಕ್ಕೆ ನಾವು ಗಮನದಲ್ಲಿ ತಲೆ ಕೆಡಿಸಿಕೊಳ್ಳಕ್ ಹೋಗ್ಲಿ ನಮ್ಗೆ ಕೆಲಸ ಮಾಡೋದು ನಾವು ಮುಂದುವರ್ಸ್ಕೊಂಡೋಗ್ ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದೀವಿ ಅದಕ್ಕೆ ಜನ ಕೂಡ ಇವತ್ತು ನಮ್ಗೆ ಪ್ರೋತ್ಸಾಹ ಅಂತ ಕೊಟ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಬಾಲಕೃಷ್ಣರವರು ಡಿ ಕೆ ಶಿವಕುಮಾರ್ ನಾನು ಯೋಗೇಶ್ ಮತ್ತು ನಮ್ಮ ಇಕ್ಬಾಲ್ ಹುಸೇನ್ ಅವರು ನಾಲ್ಕು ಜನ ಈ ಜಿಲ್ಲೆಯ ಶಾಸಕರು ರವಿಯವರಿದ್ದಾರೆ ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಂಸತ್ ಸದಸ್ಯ ಸುರೇಶ್ ಅವರಿದ್ದಾರೆ ನಮಗೆಲ್ಲ ಚುನಾವಣೆ ಒಂದೇ ದೃಷ್ಟಿಯಿಂದ ನಾವು ಇಟ್ಕೊಂಡು ಮಾಡ್ತಾರೆ ಮುಂದಕ್ಕೆ ನಿಮ್ಮೆಲ್ಲರ ಬದುಕಿನಲ್ಲಿ ಒಂದು ಆಶಾಕಿರಣವನ್ನು ನೋಡಬೇಕು ನಮ್ಮ ಜೀವನದಲ್ಲಿ ನಿಮ್ಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು ನಾವು ಕೂಡ ಬದುಕಿ ನಮ್ಮ ರಾಜಕಾರಣವನ್ನು ಮಾಡೋ ದೃಷ್ಟಿಯಿಂದ ಇವತ್ತು ಸಾಕ್ಷಿ ಗುಡ್ಡಗಳನ್ನ ಕೆಂಗಲ್ ಹನುಮಂತೂರು ಮತ್ತು ಕೆಂಪೇಗೌಡರು ನಮ್ಮ ಜಿಲ್ಲೆಯವರು ಯಾವ ರೀತಿ ಬಿಟ್ಟು ಹೋಗ್ಬೇಕು ಬಿಟ್ಟು ಹೋದ್ರು ಆ ದಿಟ್ಟಿನಲ್ಲಿ ನಾವು ನಮ್ಮ ಕೆಲಸವನ್ನ ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ ಇವತ್ತು ನಾನು ಕರೆದು ಇಲ್ಲಿ ಬಂದು ಈ ಒಂದು ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಏನು ನಿಮ್ಮನ್ನ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಇದನ್ನ ಹಿಂದೆ ಏರಿಯಾ ಅಥಾರಿಟಿ ಅಂತೆ ಇತ್ತು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ 24 ಸೆವೆನ್ ಇದು ಸತ್ಯದ ಧ್ವನಿ